ಏನು ಬೆಲೆ ಕಟ್ಟಿದ್ದೀರಾ?
ಮೂವತ್ತೆರಡು.
ಮೂವತ್ತೆರಡ? ವಾತ್ ಮರಿ ಅಲ್ಲ? ಏನು ಸಂತೆ ಜೋರಾಗಿ ಸೇರೈತೆ?
ಏನು ತಕ್ಕ ಮಟ್ಟಿಗೆ ಸೇರೋದೆ, ದಳ್ಳಾಳಿಗಳು ಜಾಸ್ತಿ.
ಹಬ್ಬ ಇರಲಿ. ಯುಗಾದಿ ಹಬ್ಬ ಯಾವಾಗ?
ಯುಗಾದಿ ಹಬ್ಬ ಮಂಗಳವಾರ.
ಮಂಗಳವಾರನಾ? ಹಂಗಾರೆ ಯುಗಾದಿ ಹಬ್ಬ ಸಂತೆ ಇದು.
ಹಾಂ,
ವರ್ಷಕ್ಕೊಂದ್ಸಲ ಯುಗಾದಿ.
ಯುಗಾದಿ.
ಹ್ಞೂ. ನಾಳೆ ಅಕ್ಕಿರಾಮ ಬರ್ತೀರಾ? ಹೌದಾ, ಇಲ್ಲೇದಾನ?
ಇಲ್ಲ, ಇಲ್ಲೇ ಇಲ್ಲ, ಇದೆ.
ಲೋಕಲ್ಲ ನೀವು ಇಲ್ಲಿ?
ಲೋಕಲ್ ಇಲ್ಲೇ ಬರ್ದಿ.
ಹೌದಾ ಹೌದಾ?
ಬೂದಾಳ ಹತ್ರ ಐದು ಕಿಲೋಮೀಟ್ರ್ ಒಳಗಡೆ ಬರ್ದಿ.
ಹಂಗಾರೆ ಬೇರೆ ಯಾವ ಸಂತೆಗೆ ಹೋಗಲ್ಲ?
ಬೇರೆ ಯಾವುದಿಲ್ಲ.
ನಾಳೆ ಅಕ್ಕಿರಾಂಪುರ ಜೋರಿರುತ್ತೆ.
ಹಾಂ.
ಎಲ್ರಿಗೂ ನಮಸ್ಕಾರ. ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ನಾನಿವತ್ತು nelamangala ಕ್ಕೆ ಬಂದಿದ್ದೀನಿ. ಸೊಂಡೆಕೊಪ್ಪ ಕ್ರಾಸ್ ಬಳಿ ಪ್ರತಿ ಶುಕ್ರವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈ ವಾರ ಭರ್ಜರಿಯಾಗಿ ಸಂತೆ ಸೇರಿದೆ. ಯುಗಾದಿ ಹಬ್ಬ ಮಂಗಳವಾರ, ಹಾಗಾಗಿ ಯುಗಾದಿ ಹಬ್ಬದ ಸಂತೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದ್ರೆ ಯಜಮಾನ್ರೆ?
ಸ್ವಾಮಿ ಇಪ್ಪತ್ತೈದು ಹೇಳ್ತೀವಿ.
ಇಪ್ಪತ್ತೈದಾ? ವಾತ್ಮರಿನಾ?
ವಾತ.
ಹ್ಮ್ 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 ಯಜಮಾನ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
ಯಾವುದು?
ಇದು ಇಪ್ಪತ್ತೆಂಟ?
ಇದು ಇಪ್ಪತ್ತೆಂಟು.
ವಾತ್ಮರಿನಾ?
ಹ್ಞೂ ಆತ.
ವಾತ ನೋಡು.
ಯಜಮಾನ್ರೆ ನೀವೇನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಇಪ್ಪತ್ತೆರಡು ಸಾವಿರ.
ಎರಡಕ್ಕೂ
ಎರಡು ಎರಡು ಜೊತೆ ಅವು.
ಜೊತೆ ಜೊತೆ ಎಷ್ಟು? ಜೊತೆ ಎಷ್ಟು?
ಇಪ್ಪತ್ತೆರಡು.
ಜೊತೆ ಹದಿನಾರು ಸಾವಿರ ನೋಡಿ ಸಾವು.
ಜೊತೆ ಹದಿನಾರ?
ಅವ್ರ ಯಜಮಾನರಿಗೆ.
ಇರ್ಲಿ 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 ಇರ್ಲಿ. ಸರ್ ನಿಮ್ಮ ಹೆಂಗೆ ನಿಮ್ಮ ಹೆಂಗೆ?
ಮೂವತ್ನಾಲ್ಕು ಹೇಳ್ತೀವಿ.
ಹಾ, ಎರಡು ಮೂವತ್ನಾಲ್ಕ?
ಮೂವತ್ನಾಲ್ಕು. ಹಾ, ಮರಿ.
ಎಲ್ಲ ವಾತ್ ಮರಿನಾ? ಇರ್ಲಿ, ವ್ಯಾಪಾರ ಅವರವ್ರು ವಸ್ತುದು.
ಮೂವತ್ತೆರಡು ಸಾವಿರ.
ಯಜಮಾನ್ರೆ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಮ್ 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 ಸೋಮವಾರ ಅಲ್ವಾ? ಸೋಮವಾರನ ಮಂಗಳವಾರ ಹಬ್ಬ, ಮಂಗಳವಾರ ಇರ್ಬೇಕು.
ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಬೆಲೆ ಹದಿನೆಂಟು ಸಾವಿರ ಹೇಳ್ತೀವಿ.
ಹದಿನೆಂಟು ಸಾವಿರ. ವಾತ್ ಮರಿನಾ? ವಾತ್ ವಾತ್ ಮರಿನಾ?
ವಾತ್ ಮರಿ.
ಹ್ಮ್ ಹ್ಮ್ ಸಂತೆಗೆ ಬರ್ತಾ ಇರ್ತೀರಾ?
ಹಾ, ಸಂತೆ ಬರ್ತಾ ಇರ್ತೀವಿ.
ಬೇರೆ ಯಾವ ಸಂತೆಗೆ ಹೋಗ್ತೀರಾ?
ಬೇರೆ ಎಲ್ಲೂ ಇಲ್ಲ, ನಮ್ ಇದೊಂದೇ ಸಂತೆ ಅಷ್ಟೇ.
ಇದು ಇದೊಂದೇ ಮಾತ್ರನಾ? ಇದೊಂದೇ ಮಾತ್ರ ಲೋಕಲ್ ನೀವು?
ನಾವು ಲೋಕಲ್ ಸಾಕಿರೋ ಮರಿ, ನಾವು ತಗೊಂಡ್ ಬರೋದಲ್ಲ.
ಹೌದು, ಸಾಕಿರೋ ಮರಿನಾ? ಹಾ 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 ಚೆನ್ನಾಗಿದೆ, ಅದಕ್ಕೋಸ್ಕರ. ಹಾ ಹೌದಲ್ಲ?
ಹಬ್ಬಕ್ಕೆ ಅಂತ ಸಾಕಿದ್ದೀವಿ.
ಆಗ್ಲಿ ಆಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ, ಒಳ್ಳೇದಾಗ್ಲಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಸರ್
ಬೆಲೆ ಬೆಲೆ ಒಂದಕ್ಕೆ
ಒಂದಕ್ಕೆ ಇಪ್ಪತ್ತೆರಡೂವರೆ ಸರ್.
ಇಪ್ಪತ್ತೆರಡುವರೆನಾ?
ಹ್ಞೂ ಸರ್, ಎಲ್ಲ ಹೋತಾನೆ
ಎಲ್ಲ ವಾತ್ ಮರಿನಾ? ಏನ್ ಸಂತೆ ಜೋರಾಗಿ ಸೇರೈತೆ?
ಜೋರ ಸರಿ ಸರ್.
ಹಬ್ಬದ ಸಂತೆ.
ಹಬ್ಬ ಸಂತೆ ಮಂಗಳವಾರ ಸರ್.
ಯಾವಾಗ ಹಬ್ಬ? ಮಂಗಳವಾರ ಹಬ್ಬ, ಯುಗಾದಿ ಹಬ್ಬ, ವರ್ಷಕ್ಕೊಂದ್ಸಲ ಯುಗಾದಿ.
ಹಾಂ, ಯುಗಾದಿ, ವರ್ಷಕ್ಕೊಂದ್ಸತಿ ಯುಗಾದಿ.
ಆ ಕಡೆ
ಹಾಂ, ಹೋಗಿ.
ಯಜಮಾನ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ ಹೇಳಿ? ಹದಿನೈದು ಸಾವಿರನಾ? ವಾತ್ಮರಿನಾ? ಯಜಮಾನ್ರ, ನೀವೇನ್ ಬೆಲೆ ಕಟ್ಟಿದ್ದೀರಾ ಟಗರಿಗೆ?
ಎಂಟು ಸಾವಿರ ಎಂಟು ಸಾವಿರ ಎಂಟು ಸಾವಿರ.
ಹಾ, ಎಂಟು ಸಾವಿರ. ಅಲ್ಲ, ಯೂಟ್ಯೂಬ್ ಚಾನಲ್ ಇದು, ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇದು. ಆರಾಮ? ಹ್ಞೂ, ಮಾಡಿದೆ. ಏನ್ ಬೆಲೆ ಕಟ್ಟಿರಿ ನೀವು?
ಓಕೆ,
ನೀವು ಒಂದಕ್ಕೆ
ಜೊತೆ ಇಪ್ಪತ್ತೈದು, ಇವು ಹದಿನೈದು.
ಜೊತೆ ಇಪ್ಪತ್ತೈದು, ಹದಿನೈದಾ? ಎಲ್ಲ ವಾತ್ ಮರಿನಾ?
ಎಲ್ಲ ವಾತ
ಎಷ್ಟು, ಒಂದು ನಾಲ್ಕೈದು ತಿಂಗಳು ಮರಿನಾ?
ಇವು ಚೆನ್ನಾಗ ನೋಡಿ.
ಹ್ಞೂ, ನಾಲ್ಕೈದು ತಿಂಗಳಲ್ವಾ? ಒಂದು ಐದು ತಿಂಗಳಾಗಿದಾವ ಮರಿ. ಹ್ಞೂ,
ವಿಡಿಯೋ ಮಾಡ್ಕೊಂಡೋಗ್ ಬಂದ ಪಾಪ.
ಇಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್ ಇದು, ಅದಕ್ಕಾಗ್ತೇವೆ. ನಮಸ್ಕಾರ.
ಏನು
ರಾಮಯ್ಯ ಬಂದಿಲ್ಲ,
ರಾಮಯ್ಯ ಬರಕ್ಕೆ ಮಾಡ್ಕೊಂಡವನಲ್ಲ.
ಕಣ್ಣು ಆಪರೇಷನ್. ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇವು ಹದಿನಾರು ಸಾವಿರ, ಅದು ಹದಿನಾರು, ಇದು ಹನ್ನೊಂದು, ಇದು ಹತ್ತು.
ಹಾಂ ಹಾಂ ಹನ್ನೊಂದು, ಹತ್ತ, ಮೂರು. ಸಂತೆ ಜೋರಾಗಿ ಸೇರಿದೆ, ಹಬ್ಬದ ಸಂತೆ.
ಹಾ ಹಾ ಹೌದು, ಹಬ್ಬ ಮಂಗಳವಾರ, ಯುಗಾದಿ ಹಬ್ಬ, ವರ್ಷಕ್ಕೊಂದ್ಸರಿ ಯುಗಾದಿ.
ಹಬ್ಬ ಯಾವಾಗ? ಮಂಗಳವಾರ ಅಲ್ವಾ? ಮಂಗಳವಾರ ಯುಗಾದಿ ಹಬ್ಬ, ವರ್ಷಕ್ಕೊಂದ್ಸಲಿ. ಹಾಂ, ವರ್ಷಕ್ಕೊಂದು ಹಬ್ಬ.